ನಾಳೆ ದೆಹಲಿಯಲ್ಲಿ ನಡೆಯುವಂತಹ ಕಾಂಗ್ರೆಸ್ ಸಭೆ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. siddaramaiah ಅವರು ಹೋಗಿದ್ದಾರೆ, ಡಿ.ಕೆ. ಶಿವಕುಮಾರ್ ಅವರು ಕೂಡ ಅಲ್ಲೇ ಇದ್ದಾರೆ. ಇಬ್ರು ಕೂಡ ಪ್ರತ್ಯೇಕವಾಗಿ ಭೇಟಿ ಆಗ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವ್ರನ್ನ. ಸೆಪ್ಟೆಂಬರ್ ಕೈ ಕ್ರಾಂತಿ ಕುರ್ಚಿ ಬದಲಾವಣೆಯ ಕೂಗು ಜೋರಾಗ್ತಾ ಇದ್ದು ದೆಹಲಿ ಅಂಗಳವನ್ನ ತಲುಪಿದೆ ಈ ಪವರ್ ಶೇರಿಂಗ್ ನ ಪಾಲಿಟಿಕ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ಜೋರಾಗ್ತಾ ಇದೆ ಬಣ ಪಾಲಿಟಿಕ್ಸ್. ಇದರ ನಡುವೆ ಸಿದ್ದು ಪರ ಒಂದು ಬಣ, ಡಿ.ಕೆ. ಶಿವಕುಮಾರ್ ಪರವಾಗಿ ಮತ್ತೊಂದು ಬಣ ಬೆಂಬಲವನ್ನ ಕೂಗ್ತಾ ಇದ್ದಾರೆ. ಶಾಸಕರಷ್ಟೇ ಅಲ್ಲ, ಡಿಕೆಶಿ ಪರ ಸ್ವಾಮೀಜಿಗಳು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಈಗ ಒಕ್ಕಲಿಗರಷ್ಟೇ ಅಲ್ಲ, ಲಿಂಗಾಯತರು ಕೂಡ ಬಂಡೆಗೆ ಬಲ ತುಂಬುವಂತಹ ಕೆಲಸ ಆಗ್ತಿದೆ. ಎಕ್ಸಾಂಪಲ್, ನಮ್ಮ ಬಾಳೆಹೊನ್ನೂರು ಕಡೆ ಹೋಗೋದಾದ್ರೆ ಚಿಕ್ಕಮಗಳೂರಿನವ್ರು ಮೊನ್ನೆ ಹೇಳಿದ್ರು. ಈಗ ಸಿಎಂ ಡಿಸಿಎಂ ದೆಹಲಿ ದಂಡಯಾತ್ರೆಯ ಮರ್ಮವಾದ್ರೂ ಏನು ಹಾಗಾದ್ರೆ? ನಿನ್ನೆ ಡಿಕೆಶಿ ಇವತ್ತು ದೆಹಲಿಗೆ cm siddaramaiah ಅವರು ಹೋಗಿದ್ದಾರೆ, ಕುತೂಹಲ ಮೂಡಿಸ್ತಾ ಇದೆ. ನಾಳೆ ಹೈಕಮಾಂಡ್ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್, ಇಬ್ರು ಕೂಡ ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಟೈಮಿಂಗ್ಸ್ ಅಲ್ಲಿ ರಾಹುಲ್ ಗಾಂಧಿಯನ್ನ ಪ್ರತ್ಯೇಕವಾಗಿ ಭೇಟಿ ಮಾಡ್ತಾರಾ ಇಬ್ಬರೂ ಕೂಡ? ಟೈಮಿಂಗ್ ಸಿಕ್ಕಿದ್ಯಾ ಇಬ್ಬರಿಗೂ? ಸೆಪ್ಟೆಂಬರ್ ಕೈ ಕ್ರಾಂತಿ ಕುರ್ಚಿ ಬದಲಾವಣೆಯ ಕೂಗು ಜೋರಾಗ್ತಾ ಇದೆಯಾ? ದೆಹಲಿ ಅಂಗಳವನ್ನ ಪವರ್ ಶೇರಿಂಗ್ ಪಾಲಿಟಿಕ್ಸ್ ತಲುಪಿದೆ. ನಾವು ಇದು ಕಾಂಗ್ರೆಸ್ ಜೆಡಿಎಸ್ನವ್ರು ಹೇಳಿದ್ರೆ, ಬಿಜೆಪಿ ಅವರು ಏನೋ ಬದಲಾವಣೆ ಆಗುತ್ತೆ ಅಂದಿದ್ರೆ, ಅಯ್ಯೋ ವಿರೋಧ ಪಕ್ಷದವರು ಮಾತಾಡ್ತಾ ಇದ್ದಾರೆ ಬಿಡಿ ಅನ್ಬೋದಿತ್ತು. ಹಂಗಲ್ವಲ್ಲ, ಆಡಳಿತ ಪಕ್ಷದಲ್ಲಿರೋರೇ ಒಂದ್ ರೀತಿ ಡೈನಮಿಕ್ ಆಗಿ ಮಾತಾಡ್ತಾ ಇದ್ದಾರೆ. ಸೆಪ್ಟೆಂಬರ್ಗೆ ನೋಡಿ ಏನಾಗುತ್ತೆ, ಕಾಯಿರಿ ಇನ್ನೊಂದೆರಡು ತಿಂಗಳು ಏನಾಗುತ್ತೆ ನೋಡಿ, ಈ ರೀತಿಯಾಗಿ ಮಾತಾಡ್ತಾ ಇರುವಾಗ ಏನಾಗತ್ತೆ ಅನ್ನುವಂತಹ ಕುತೂಹಲ ಬಹಳ ಹೆಚ್ಚಾಗಿ ಕಾಡ್ತಾ ಇದೆ. ಅದರ ಜೊತೆ ಜೊತೆಗೆ ಅವ್ರನ್ನ ರಾಷ್ಟ್ರೀಯ ರಾಜಕಾರಣಕ್ಕೆ ತಲುಪಿಸುವಂತಹ ಅಥವಾ ಸಾಗಿಸುವ ಹುನ್ನಾರ ಕೂಡ ನಡೀತಾ ಇದೆಯಾ siddaramaiah ಅವ್ರನ್ನ? ಅವರು ಒಪ್ತಾರಾ? ಹೌದು ಅನ್ನೋದಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗಿರುವಂತಹ ಅವಕಾಶಗಳೇನು, siddaramaiah ಅವ್ರಿಗೆ ಏನ್ ಮಾಡ್ಬೋದು? ಇನ್ನು ಡಿ.ಕೆ. ಶಿವಕುಮಾರ್ ಅವ್ರಿಗೆ ಈಗ ಕೇವಲ ಒಕ್ಕಲಿಗರಿಂದ ಮಾತ್ರ ಶಕ್ತಿ ತುಂಬುವ ಕೆಲಸ ಆಗ್ತಾ ಇಲ್ಲ ಸ್ವಾಮೀಜಿಗಳಿಂದ, ಬದಲಾಗಿ ಲಿಂಗಾಯತ ಸ್ವಾಮೀಜಿಗಳು ಕೂಡ ಡಿಕೆ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ. ಹೋದಲ್ಲಿ ಬಂದಲ್ಲಿ ಜ್ಯೋತಿಷ ಹೇಳೋರೆಲ್ಲರೂ ಕೂಡ ಡಿಕೆ ಫೇವರ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಏನೋ ಒಂದು ಆಗ್ತಾ ಇದೆ, ಬದಲಾವಣೆ ಆಗತ್ತಾ ಅನ್ನುವಂತಹ ಚರ್ಚೆ ಇದೆ. ಇದ್ರ ಬಗ್ಗೆ ನಾವು ಡಿಬೇಟ್ ಅನ್ನು ಕೂಡ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳಿದ್ದಾರೆ, welcome ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ ನೋಡ್ಬಿಡೋಣ ಬನ್ನಿ.
I may get tomorrow. Rahul Gandhi is not here today. He has gone. I just checked his office. He has gone to Patna. Rahul Gandhi. Huh? I asked for time. I think tomorrow if he goes, we can find.
Sir, ನಾಳೆ ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ?
ಹಾಂ,
ರಾಹುಲ್ ಗಾಂಧಿ ಅವ್ರನ್ನ ಏನಾದ್ರು ಭೇಟಿ ಮಾಡ್ತೀರಾ?
ಆ ಥರದ್ದು ಅವ್ರ ಏನು ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ.
ಕೇಳ್ತೀರಾ? ಅಪಾಯಿಂಟ್ಮೆಂಟ್ ಏನಾದ್ರು ಕೇಳ್ತೀರಾ ಅಂತ.
ನೋಡ್ತೀನಿ, ಕೇಳ್ತೀವಿ. ಅವ್ರು ಕೊಟ್ಟರೆ ಭೇಟಿ ಮಾಡ್ತೀನಿ.
ಖರ್ಗೆ ಸಾಹೇಬ್ರು ಹೇಳಿದ್ರೆ ಒಪ್ತೀನಿ, CM ಸಾಹೇಬ್ರು ಹೇಳಿದ್ರೆ ಒಪ್ತೀನಿ, PCC ಅಧ್ಯಕ್ಷರು ಹೇಳಿದ್ರೆ ಒಪ್ತೀನಿ. ಇವ್ರು ಮೂರು ಜನ ಬಿಟ್ಟರೆ ರಾಹುಲ್ ಗಾಂಧಿ ಅವರು ಏನೋ ಹೇಳ್ಬೇಕು, ಕೆ.ಸಿ. ವೇಣುಗೋಪಾಲ್ ಅವರು. ಇದು ಬಿಟ್ರೆ it doesn't matter. ಯಾರೇನ್ ನಾನೇನ್ ಹೇಳಿದ್ರು it does not matter. ಅವ್ರಿಗೆ ಕೇಳ್ಬೇಕು, ಇವ್ರೆ ಕ್ರಾಂತಿ ಹೇಳಿದ್ದವರು. ಈಗ ನಾನು ಹೇಳಿದ್ ನನ್ ಕೇಳಿದ್ರೆ ನಾನು ಹೇಳ್ಬೋದು, ಊರವರೆಲ್ಲರೂ ಹೇಳಿದ್ರೆ ನಾನು ಏನ್ ಮಾಡ್ಬೋದು? ಅದೇ ಈಗ ನಾನು ಸಚಿವನೇ ಅಲ್ಲ, ನಾನು ಹೇಳಿದ್ ಹೋಗಿ ಅವ್ರಿಗೆ ಕೇಳಿದ್ರೆ ಪಾಪ ಹೆಂಗ್ ಗೊತ್ತಾಗ್ತದೆ? ಯಾವ ಕ್ರಾಂತಿನೂ ಇಲ್ಲ, ಏನಿಲ್ಲ, ಎಲ್ಲ ಶಾಂತಿನೇ ಇದೆ. ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿದ್ದು ನಮಗೆ ಫೈನಲ್. ನಾನು ನೀವು ಏನ್
ಸ್ವಾಮೀಜಿ ಅವ್ರಿಗೆ ಇದಕ್ಕೂ ಸಂಬಂಧ ಬರೋಲ್ಲ. ಅವ್ರ ಕಾರ್ಯವ್ಯಾಪ್ತಿ ಬೇರೆ, ನಮ್ಮ ಕಾರ್ಯವ್ಯಾಪ್ತಿ ಬೇರೆ. ನೀವು ಯಾರೋ ಹೇಳೋ ದಿವಸ ನಮಗೆ ಕೇಳಿದ್ರೆ ನಾವೇನು ಉತ್ತರ ಕೊಡೋದು ಈಗ ಅದಕ್ಕೆ?
ಅಲ್ಲ, ಈಗ ಮಠಗಳು ಸ್ವಾಮೀಜಿಗಳು ಕೂಡ ಡಿ.ಕೆ.
ಅಲ್ಲ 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 ಅಲ್ಲ, ಕರೆಕ್ಟ್.
ಶಿವಕುಮಾರ್ ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ.
ಬೆಂಬಲಕ್ಕೆ ನಿಂತು ಅವ್ರಿಗೇನು ಸಂಬಂಧ? MLAಗಳು ಬೇರೆ, CMನ ಆಯ್ಕೆ ಮಾಡೋರು MLAಗಳು, MLA ಆದ್ಮ್ಯಾಗ ಹೈಕಮಾಂಡು. ಸೊ ನೀವು ಯಾರು ಹೇಳಿದ್ರೆ ಕೇಳೋದಕ್ಕೆ ನಾವು ಕೇಳಿ ನಾವೇನು ಉತ್ತರ ಕೊಡ್ಬೇಕು ಅದಕ್ಕೆ? ಕಷ್ಟ ನಮಗೆ ಕಷ್ಟ. ನಾಳೆ ನಾವು ನೋವು ಕೇಳಿದ್ರೆ ಅವ್ರೇನ್ರ ಹೇಳ್ತಾರೆ, ಮತ್ತು ಅದು ನಮಗೆ ಅವ್ರ ಮಧ್ಯೆ ಘರ್ಷಣೆ, ಜಗಳ. ಈಗ ಅವ್ರ ಪರವಾಗಿ ಯಾರು ಈ ಕಡೆ ಒಂದು 10 ಜನ ಅವ್ರು ಹೇಳ್ತಾರೆ ಇವರ ಮುಂದುವರಿಬೇಕಂತ.
ಮುಂದಾಗಿದ್ದಾರೆ ಅವರು.
ಅವ್ರದ್ದು ಸಮಾಜ ಕಟ್ಟೋದು ಅಷ್ಟೇ ಅವ್ರ ಕೆಲಸ, ಆಶೀರ್ವಾದ ಮಾಡಬೇಕು, ಸಮಾಜ ತಿದ್ದುವಂಥ ಕೆಲಸ ಅವ್ರ ಕೆಲಸ ನಮ್ಮ ಭಾವನೆ ಅಂತ ಹೇಳಿ. ನೆಕ್ಸ್ಟ್
ಅಂದ್ರೆ ಇಂಥ ಸ್ಟೇಟ್ಮೆಂಟ್ಗಳಿಗೆ ಏನು ಬೆಲೆ?
ಕೊಡಬಾರ್ದು ಅವ್ರು, ಯಾಕಂದ್ರೆ ಸಂಬಂಧಪಟ್ಟದ್ದಲ್ಲ ಅದು, ಕೊಡಬಾರ್ದು.